ಆದರೆ ಎಫ್ ಐ ಆರ್ ಮಾಡಿ ಅವ್ರನ್ನ ಆರೋಪಿ ಮಾಡಿ ಪ್ರಾಸಿಕ್ಯೂಷನ್ ಅವ್ರನ್ನ ಅರೆಸ್ಟೇ ಮಾಡಿದ್ರು ಅಂತಲೇ ಇಟ್ಕೊಳ್ಳೋಣ ಬೇಕಾರೆ. ಮಾಡಿದ ತಕ್ಷಣನೂ ಅಪರಾಧಿ ಆಗಲ್ಲ, ಹಂಗಾಗಲ್ಲ ಅದು. ನಾನು ಅದನ್ನೇ ಹೇಳ್ತಿರೋದು. ಕಾನೂನಿನ ದೃಷ್ಟಿಕೋನದಿಂದ ನೋಡೋದು ಬೇರೆ, ನಿಮ್ಮ ರಾಜಕಾರಣದ ದೃಷ್ಟಿಕೋನ ಬೇರೆ. ಹಾಗಿದ್ರೆ ಸಿದ್ದರಾಮಯ್ಯನವ್ರು ಮಾಡ್ತಿರೋದಲ್ಲ ಅದು ಸರಿ, ನಾನು ಅನ್ನೋದೇ ಇಲ್ಲ ಸರಿ ಅಂತ. ಎಪ್ಪತ್ತು ನಲವತ್ತು ವರ್ಷಗಳ ದೀರ್ಘ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇಲ್ಲ ಎಂದು ಪರಿಭಾವಿಸ್ತಾ ಇರುವಂಥ ಮುಖ್ಯಮಂತ್ರಿಗಳು ನೈತಿಕವಾಗಿ ಎದ್ದು ನಿಂತು ಕೊಡಬೇಕಾಗಿದ್ದ ಉತ್ತರ ಇದಕ್ಕೇನು ಅಂದರೆ, ಯಾವನವನು ಹೇಳ್ತಾರೋ ಹದಿನಾಲ್ಕು ಸೀಟು ತಗೊಂಡು ಬಿಸಾಕ್ತಾ ಇದ್ದೀವಿ ಸೀಟ್ ನಾನು
ದಯವಿಟ್ಟು ನನ್ನ ಕೆಲಸ ಮಾಡ್ಕೊಡ್ಬೇಕಣ್ಣ.
ಲೇ, ಯಾಕೆ ಹೆದರ್ಕೋತೀಯಾ? ನಾನ್ ಚಪ್ಪಾಳೆ ಹೊಡೆದ್ರೆ ಸಾಕು, ಪೊಲೀಸ್ನವರು ನಾಯಿಗಳ ತರ ಬಂದು ನನ್ನ ಮುಂದೆ ನಿಂತ್ಕೋತಾರೆ.
ಸೀರಿಯಸ್ಲಿ. Because ಇವರೆಲ್ಲ ಬಣ್ಣ ಬದಲಾಯಿಸ್ ಬದಲಾಯಿಸುವ ಪ್ರಾಣಿ ಇದೆಯಲ್ಲ, ಅದನ್ನು ಸೋಲಿಸಿ ವರ್ಷ ದಶಕಗಳಾಗೋಗಿದೆ.
ಎಸ್, ಉಸಿರು ಅದು ನಾಚ್ಕೋಬೇಕು,
ಅದನ್ನು ಸೋಲಿಸ್ಬಿಟ್ಟಿದ್ದಾರೆ. ಅದು ಅದು ನಾಚ್ಕೊಂಡು ಕಾಣೋದೇ ಇಲ್ಲ ಇತ್ತೀಚೆಗೆ.
ಹಿಂಗೂ ಇದೆಯಾ ಅಂತ ಐತೆ ಡೌಟ್.
ಅಯ್ಯೋ ಅವ್ರ ಮುಂದೆ ನಂದೇನು ಪವರ್ ಅಂತ ಅದೆಲ್ಲ ಹೋಗ್ಬಿಟ್ಟಿದೆ ಪಾಪ ಪಾರಶ್ವಳಕ್ಕೆ. ಹಾಗಾಗಿ ಇವ್ರದ್ದು ಯಾರ್ದು ಹೇಳಿಕೆನೂ we don't have to take. ಹಾಗಿದ್ರೆ ಮುಖ್ಯಮಂತ್ರಿಗಳು ನಲವತ್ತು ವರ್ಷದ ರಾಜಕಾರಣದಲ್ಲಿ ಹೀಗೆ ಮಾಡಬೇಕಾಗಿತ್ತಾ ಅಂದರೆ ಅಲ್ಲ, ನೈತಿಕವಾಗಿ he could have stood much better. ಇದು ನಮ್ಮ ವಾದ.
ಮತ್ತೆ ಭೇಟಿಯಾಗೋಣ.